ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಯುಧಿಷ್ಠಿರನಿಗೆ ಧರ್ಮಲಕ್ಷಣಗಳನ್ನು ತಿಳಿಸಿದುದು ಎಂಬ 265ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ಮನುಷ್ಯರೆಲ್ಲರೂ ಧರ್ಮ ವಿಷಯದಲ್ಲಿ ಸಂದೇಹಗ್ರಸ್ತರಾಗಿರುವರು. ಧರ್ಮವೆಂಬುದೇನು? ಅದು ಎಲ್ಲಿಂದ ಬಂದುದು? ಆ ಧರ್ಮಕ್ಕೆ ಈ ಲೋಕದಲ್ಲಿಯೇ ಪ್ರಯೋಜನವುಂಟೆ? ಅಥವಾ ಅದಕ್ಕೆ ಪ್ರಯೋಜನವು ಪರಲೋಕದಲ್ಲಿ ಮಾತ್ರವೇ? ಅಥವಾ ಈ ಎರಡು ಲೋಕದಲ್ಲಿಯೂ ಅದಕ್ಕೆ ಫಲವುಂಟೆ? ಇದನ್ನು ನನಗೆ ತಿಳಿಸು ಎಂದನು. ಅದಕ್ಕೆ ಆ ಭೀಷ್ಮನು, ಧರ್ಮಪುತ್ರ, ಸದಾಚಾರಗಳು, ಸ್ಮೃತಿಗಳು, ವೇದಗಳು ಇವು ಮೂರು ಧರ್ಮ ವಿಷಯದಲ್ಲಿ ಪ್ರಮಾಣಗಳು. ಇವಲ್ಲದೆ ವಿದ್ವಾಂಸರು ಉಪಕಾರಗಳನ್ನು ಧರ್ಮಕ್ಕೆ ನಾಲ್ಕನೆಯ ಲಕ್ಷಣವೆಂದು ಹೇಳುವರು. ವಿದ್ಯುಕ್ತಗಳಲ್ಲದ ಕರ್ಮಗಳನ್ನು ಊಷರ ಕ್ಷೇತ್ರದಲ್ಲಿ ಬಿತ್ತಿದ ಬೀಜಗಳಂತೆ ವಿಫಲಗಳೆಂದು ನಿಶ್ಚಯಿಸಿರುವರು. ಲೋಕ ಸಂಗ್ರಹಕ್ಕಾಗಿಯೇ ಧರ್ಮಕ್ಕೆ ಈ ನಿಯಮಗಳೆಲ್ಲ ಏರ್ಪಟ್ಟಿರುವವು. ಇಹ ಪರಗಳೆರಡರಲ್ಲಿಯೂ ಧರ್ಮಕ್ಕೆ ಫಲವುಂಟು. ಈ ಎರಡು ಕಡೆಗಳಲ್ಲಿಯೂ ಅದು ಸುಖವನ್ನು ಕೊಡುವುದು. ಪಾಪ ಬುದ್ಧಿಯುಳ್ಳವನು ಚೆನ್ನಾಗಿ ಧರ್ಮವನ್ನು ತಿಳಿಯಲಾರದೆ ಪಾಪದಲ್ಲಿಯೇ ಬೀಳುವನು. ಪಾಪ ಮಾಡಿದವನು ಆ ಪಾಪದಿಂದ ಮುಕ್ತನಾಗುವುದೇ ಇಲ್ಲವೆಂದು ಕೆಲವರು ಹೇಳುವರು. ಆಪತ್ತಿನಲ್ಲಿ ಅಸತ್ಯವನ್ನು ನುಡಿದವನು ಅಸತ್ಯ ದೋಷಕ್ಕೆ ಪಾತ್ರನಾಗದಿರುವಂತೆ ಆಪತ್ತಿನಲ್ಲಿ ಅಧರ್ಮವನ್ನು ಮಾಡಿದವನು ಧರ್ಮಜ್ಞನೆಂದೇ ಎಣಿಸಲ್ಪಡುವನು. ತನ್ನ ಆಚರಣೆಯೇ ಧರ್ಮಕ್ಕೆ ನೆಲೆ. ಆ ಆಚರಣೆಯನ್ನು ನೋಡಿಯೇ ಧರ್ಮದ ನಿಜವನ್ನು ತಿಳಿಯಬೇಕು. ಇದಕ್ಕೆ ನಿದರ್ಶನವನ್ನು ನೋಡು. ಚೋರನು ಪರರ ಸ್ವತ್ತನ್ನು ಅಧರ್ಮ ಬುದ್ಧಿಯಿಂದ ಅಪಹರಿಸುವನು. ಅವನು ಅರಾಜಕವಾದ ರಾಜ್ಯದಲ್ಲಿ ಅಂತಹ ಅಧರ್ಮದ ಸ್ವತ್ತಿನಿಂದಲೇ ಸುಖಪಡುವನು. ಆದರೆ ತಾನು ಅನುಭವಿಸುತ್ತಿರುವುದನ್ನು ಇನ್ನೊಬ್ಬರು ಅಪಹರಿಸಿಕೊಂಡು ಹೋದಾಗ ಅವನನ್ನು ದಂಡಿಸುವುದಕ್ಕಾಗಿ ರಾಜನಲ್ಲಿ ಧರ್ಮವನ್ನು ಹಿಡಿದು ವಾದಿಸುವನು. ತನ್ನ ಧನವನ್ನು ಇತರರು ಅಪಹರಿಸಿದುದಕ್ಕಾಗಿ ತಾನು ಕೋಪಿಸುತ್ತಿರುವಾಗಲೂ ತಮ್ಮ ಧನದಿಂದ ತೃಪ್ತರಾಗಿರುವ ಬೇರೊಬ್ಬರ ಹಣಕ್ಕಾಗಿ ತಾನು ಆಶೆ ಪಡುವನು. ಇಂತಹ ಪಾಪಬುದ್ಧಿ ಇರುವಾಗಲೂ ನಿರ್ಭಯವಾಗಿ ನಿಶ್ಶಂಕೆಯಾಗಿ ರಾಜದ್ವಾರದಲ್ಲಿ ಹೋಗಿ ನಿಲ್ಲುವನು. ಅವನ ಅಂತರಾತ್ಮದಲ್ಲಿ ದುಶ್ಚರಿತದ ಸಂಪರ್ಕವೇನೂ ಅವನಿಗೆ ಕಾಣುವುದಿಲ್ಲ. ಆದುದರಿಂದ ತನಗೆ ಸಂಕಟಕರವಾದುದೆಲ್ಲ ಯಾವಾಗಲೂ ಇತರರಿಗೆ ಸಂಕಟಕರವೆಂದು, ಅದು ಅಧರ್ಮವೆಂದು ತಿಳಿಯಬೇಕು. ಸತ್ಯದಿಂದ ಇರುವುದೇ ಮೇಲು, ಸತ್ಯವನ್ನು ನುಡಿಯುವುದೇ ಶ್ರೇಯಸ್ಕರವು. ಸತ್ಯಕ್ಕಿಂತ ಮೇಲಾದ ಧರ್ಮವಿಲ್ಲ. ಸತ್ಯವೇ ಎಲ್ಲವನ್ನು ಧರಿಸಿರುವುದು, ಸತ್ಯದಲ್ಲಿಯೇ ಎಲ್ಲವೂ ಪ್ರತಿಷ್ಠಿತವಾಗಿರುವುದು. ಕ್ರೂರ ಕಾರ್ಯದಲ್ಲಿ ಪ್ರವೃತ್ತರಾದ ಪಾಪಿಗಳೂ ಕೂಡ ತಮ್ಮೊಳಗೆ ತಾವು ಮಾಡಿಕೊಂಡ ಸತ್ಯವನ್ನು ಅನುಸರಿಸಿ ಕಲಹವಿಲ್ಲದೆ ತಮ್ಮ ಕಾರ್ಯವನ್ನು ನೆರವೇರಿಸಿಕೊಳ್ಳುವರು. ಅವರಲ್ಲಿಯೇ ಯಾವನಾದರೊಬ್ಬನು ಕಪಟವನ್ನು ಹಿಡಿದು ಸತ್ಯಕ್ಕೆ ತಪ್ಪಿ ನಡೆದಾಗ ಎಲ್ಲರೂ ಅದರಿಂದ ವಿನಾಶವನ್ನು ಹೊಂದುವುದರಲ್ಲಿ ಸಂದೇಹವಿಲ್ಲ. ಪರಧನವನ್ನು ಯಾವ ವಿಧದಿಂದಲೂ ಅಪಹರಿಸಬಾರದೆಂದು ಧರ್ಮಜ್ಞರು ಹೇಳುವರು. ಆದರೆ ಬಲಗರ್ವಿತರಾದವರು ಅವೆಲ್ಲ ಕೈಲಾಗದ ದುರ್ಬಲರು ಕಲ್ಪಿಸಿಟ್ಟ ನೀತಿಯೆಂದು ನಿರಾಕರಿಸುವರು. ಅವರಿಗೆ ಮುಂದೆ ದೈವವಶದಿಂದ ಶಕ್ತಿಯೊಡುಗಿದಾಗ ಮೊದಲು ಅವರು ನಿರಾಕರಿಸಿದ ಧರ್ಮವೇ ಮೇಲಾಗಿ ತೋರುವುದು. ಕೇವಲ ಬಲಶಾಲಿಗಳಾದ ಮಾತ್ರಕ್ಕೂ ಅವರು ಸುಖಿಗಳಾಗಿರುವುದಿಲ್ಲ. ಆದುದರಿಂದ ಧರ್ಮರಾಜ, ಎಂದಿಗೂ ರುಜುಮಾರ್ಗವನ್ನು ಬಿಟ್ಟು ನಿನ್ನ ಬುದ್ಧಿಯು ಪ್ರವರ್ತಿಸಬಾರದು. ಯಾವಾಗಲೂ ರುಜುವಾಗಿ ನಡೆಯತಕ್ಕವರಿಗೆ ದುರ್ಜನರಿಂದಾಗಲಿ ಚೋರರಿಂದಾಗಲಿ ರಾಜರಿಂದಾಗಲಿ ಭಯವೇ ಇರದು. ಮನುಷ್ಯನು ಮತ್ತೊಬ್ಬರಿಗೆ ಯಾವ ಕೇಡನ್ನೂ ಮಾಡದೆ ಶುಚಿಯಾಗಿಯೂ ನಿರ್ಭಯನಾಗಿಯೂ ಇರಬೇಕು. ಊರಿಗೆ ಪ್ರವೇಶಿಸಿದ ಕಾಡು ಜಿಂಕೆಯ ಹಾಗೆ ಕಳ್ಳನು ಎಲ್ಲರಿಗೂ ನಿಷ್ಕಾರಣವಾಗಿ ಭಯಪಟ್ಟು ನಡುಗುತ್ತಲೇ ಇರುವನು. ದೋಷಿಯಾದವನು ತನ್ನಂತೆಯೇ ಇತರರನ್ನು ದೋಷಬುದ್ಧಿಯಿಂದ ನೋಡುವನು. ನಿಷ್ಕಲ್ಮಶನಾದವನು ಎಲ್ಲಿಯೂ ನಿರ್ಭಯವಾಗಿ ಸಂಚರಿಸುವನು. ತನ್ನಂತೆಯೇ ಎಲ್ಲರನ್ನೂ ನಿರ್ದುಷ್ಟರನ್ನಾಗಿ ಕಾಣುವನು. ಎಲ್ಲ ಜನರ ಹಿತಕ್ಕಾಗಿಯೇ ಲೋಕದಲ್ಲಿ ದಾನ ವಿಧಿಗಳು ಏರ್ಪಟ್ಟಿವೆ. ಅದೇ ಸರ್ವೋತ್ತಮವೆಂದು ವಿಧಿಸಲ್ಪಟ್ಟಿದೆ. ಆದರೆ ಹಣಗಾರರು ಅದನ್ನು ಬಡವರು ತಮಗಾಗಿ ಮಾಡಿಟ್ಟುಕೊಂಡ ನಿಯಮವೆಂದು ಹೇಳುವರು. ಅದೇ ಹಣಗಾರನು ದೌರ್ಭಾಗ್ಯವಶದಿಂದ ತನ್ನ ಹಣವನ್ನೆಲ್ಲ ಕಳೆದುಕೊಂಡು ಬಡತನದಿಂದ ಭಿಕ್ಷೆ ಬೇಡುವ ಸ್ಥಿತಿಗೆ ಬಂದಾಗ ಆ ಧರ್ಮ ನಿರ್ಣಯದ ಮಹಿಮೆಯು ಅವನಿಗೆ ಗೊತ್ತಾಗುವುದು. ಧರ್ಮರಾಜ, ಧನವಿದ್ದ ಮಾತ್ರಕ್ಕೂ ಅವರೆಲ್ಲರೂ ಸುಖಿಗಳೆಂದು ತಿಳಿಯಬೇಡ. ಮತ್ತೊಬ್ಬರಿಂದ ತನಗೆ ಅಹಿತವಾಗಬಾರದೆಂದು ಕೋರುವವನು ತಾನು ಮತ್ತೊಬ್ಬರಿಗೆ ಅಹಿತವಾದ ಕಾರ್ಯವನ್ನು ಮಾಡಬಾರದು. ಒಬ್ಬನು ಮತ್ತೊಬ್ಬರ ಪತ್ನಿಯಲ್ಲಿ ಜಾರ ಕೃತ್ಯವನ್ನು ಮಾಡಿದವನಾದರೆ ಅವನು ಅಂತಹ ಬೇರೊಬ್ಬನನ್ನು ಯಾವ ವಿಧದಲ್ಲಿ ನಿಂದಿಸಲು ಅರ್ಹನಾಗುವನು? ಅವನ ಪತ್ನಿಯಲ್ಲಿಯೇ ಮತ್ತೊಬ್ಬನು ಜಾರತ್ವಕ್ಕೆ ಪ್ರವರ್ತಿಸಿದರೆ ಅವನು ಅದನ್ನು ಹೇಗೆ ತಾನೇ ಸಹಿಸಬಲ್ಲನು? ತಾನು ಸುಖವಾಗಿ ಬದುಕಬೇಕೆಂಬುವನು ಇತರರಿಗೆ ಹೇಗೆ ತಾನೇ ಕೇಡನ್ನು ಬಯಸಬಹುದು? ತನಗೆ ಯಾವ ಯಾವುದನ್ನು ಬಯಸುವನೋ ಅದು ಇತರರಿಗೂ ಭೋಗ್ಯವೆಂದೇ ತಿಳಿಯಬೇಕು. ಭಾಗ್ಯವಂತನು ತನಗಿರತಕ್ಕ ಭೋಗ್ಯ ವಸ್ತುಗಳನ್ನು ಬಡವರಿಗೂ ಹಂಚಿಕೊಡಬೇಕು. ಬಡವರ ರಕ್ಷಣೆಗಾಗಿಯೇ ಬ್ರಹ್ಮನು ಕುಸೀದವೆಂಬ ವೃತ್ತಿಯನ್ನು, ಅಂದರೆ ಬಡ್ಡಿಯಿಂದ ಜೀವಿಸುವುದು ಎಂಬ ವೃತ್ತಿಯನ್ನು ಏರ್ಪಡಿಸಿದನು. ದೇವತೆಗಳು ಮೆಚ್ಚುವಂತೆ ವರ್ತಿಸಬೇಕು. ಲೋಭ ಮಾರ್ಗದಲ್ಲಿ ವರ್ತಿಸಿದರೂ ಧರ್ಮವನ್ನು ಮೀರಬಾರದು. ಇತರರಿಗೆ ಪವಿತ್ರವೆಂದೇ ಹೇಳುವರು. ಇತರರಿಗೆ ಹಾನಿಯಿಲ್ಲದಂತೆ ದೊರೆಯುವ ಯಾವ ವಸ್ತುವಾದರೂ ಅದನ್ನು ವಿದ್ವಾಂಸರು ಪವಿತ್ರವೆಂದೇ ಹೇಳುವರು. ಧರ್ಮ ಅಧರ್ಮಗಳ ಈ ಲಕ್ಷಣವನ್ನು ನೀನು ಚೆನ್ನಾಗಿ ಪರಿಶೀಲಿಸು. ಪೂರ್ವದಲ್ಲಿ ಬ್ರಹ್ಮನು ಲೋಕ ಸಂಗ್ರಹಣಕ್ಕಾಗಿಯೇ ಈ ಧರ್ಮಗಳನ್ನೆಲ್ಲ ವಿಧಿಸಿದನು.
ಸತ್ಪುರುಷರ ಚರಿತ್ರವು ಈ ಧರ್ಮ ಸೂಕ್ಷ್ಮದಲ್ಲಿಯೇ ನೆಲೆಗೊಂಡಿರುವುದು. ಆ ಧರ್ಮದ ಲಕ್ಷಣಗಳನ್ನು ನಿನಗೆ ತಿಳಿಸಿದೆನು. ಆದುದರಿಂದ ಸಚ್ಚರಿತ್ರವನ್ನು ಬಿಟ್ಟು ನಿನ್ನ ಬುದ್ಧಿಯು ಪ್ರವರ್ತಿಸಬಾರದು. ಇದು 265ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.